ನಮ್ಮ ಬೀದರ್ ಪೊಲೀಸ್ ವತಿಯಿಂದ ಒಂದು ಗಾಂಜಾ ರೈಡ್ ಮಾಡಲಾಗಿದೆ ಒಂದು ಪಿಕಪ್ ಗಾಡಿ ಒರಿಸ್ಸಾ ಮಲ್ಕಾನ್ಗಿರಿದಿಂದ ಹೊರಡಿ ವಯ ಆಂಧ್ರ ವಯ ಹೈದರಾಬಾದ್ ನಮ್ಮ ಬೀದರ್ ಮುಖಾಂತರ ಮಹಾರಾಷ್ಟ್ರ ಶೋಲಾಪುರ್ಗೆ ಇದ್ದಂಥ ಮಾಹಿತಿ ಬಂದಾಗ ನಮ್ಮ ಬೀದರ್ ಪೊಲೀಸರು ಇಂಟರ್ಸೆಪ್ಟ್ ಮಾಡಿ ಸುಮಾರು ಗಾಡಿಯಲ್ಲಿದ್ದ ಆರುನೂರ ಅರವತ್ತು ಕಿಲೋ ಗಾಂಜನ್ನು ಇವತ್ತು ಜಪ್ತಿ ಮಾಡಿದ್ದಾರೆ ಪಿಕಪ್ ಗಾಡಿಯಲ್ಲಿ ಆ್ಯಕ್ಚುಲಿ ಎಗ್ಸ್ ಟ್ರಾನ್ಸ್ಪೋರ್ಟೇಷನ್ ಇದೆ ಅನ್ನೋ ರೀತಿ ಫಸ್ಟು ಎಗ್ಸನ್ನು ಇಟ್ಕೊಂಡು ಅದರ ಕೆಳಗಡೆ ಗಾಂಜಾನ ಪ್ಯಾಕ್ ಮಾಡಿ ಟೂ ಕಿಲೋಸ್ ಒಂದು ಪ್ಯಾಕೇಜ್ ಆಗಿ ಮಾಡಿ ಸುಮಾರು ಮುನ್ನೂರು ಮೂವತ್ತು ಪ್ಯಾಕೆಟ್ಗಳನ್ನು ಅಂದರೆ ಆರುನೂರ ಅರವತ್ತು ಕಿಲೋ ಗಾಂಜಾಗಳನ್ನು ಸಾಗಣೆ ಕಳ್ಳ ಸಾಗಾಣೆ ಮಾಡುತ್ತಾ ಇವತ್ತು ಇಬ್ಬರು ಆರೋಪಿಗಳು ಸಿಕ್ಕಿದ್ದರಿಂದ ಒಂದು ಎನ್ ಡಿ ಪಿ ಎಸ್ ಪ್ರಕರಣ ದಾಖಲೆ ಮಾಡಿಕೊಂಡಿದ್ದೇವೆ ನಾವು ಇಬ್ಬರ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದೇವೆ ಸದ್ಯ ತನಿಖೆ ನಡೀತಾ ಇದೆ ಎಲ್ಲಿಂದ ತಂದಿದ್ದಾರೆ ಯಾರ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ ಯಾರಿಗೆ ಕೊಡಬೇಕಂತ ಹೋಗ್ತಾ ಇದ್ದಾರೆ ಶೋಲಾಪುರಲ್ಲಿ ಒಬ್ಬರಿಗೆ ಡೆಲಿವರಿ ಮಾಡಬೇಕಂತ ಹೋಗ್ತಿರುವಾಗ ನಮ್ಮವ್ರು ಇಂಟರ್ಸೆಪ್ಟ್ ಮಾಡಿ ರೇಡ್ ಮಾಡಿದ್ದಾರೆ ಸೊ ಇನ್ವೆಸ್ಟಿಗೇಷನ್ ಮುಂದುವರಿಸಿ ಕೃತ್ಯದಲ್ಲಿ ಭಾಗಿಯಿದ್ದ ಮಿಕ್ಕಿದ ಅಪರಾಧಿಗಳನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ದಸ್ತಗಿರಿ ಮಾಡ್ತೇವೆ ಅಂತ ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ